ಹೆಲೋ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಅರ್ಧ ವರ್ಷ ಮುಗಿತಾ ಬಂತು. ತರ್ಟಿಯತ್ ಆಫ್ ಜೂನ್ರಂದು ನಾ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬಹಳಷ್ಟೆಲ್ಲ ಕನಸುಗಳನ್ನು ಇಟ್ಕೊಂಡು ಹಳ್ಳಿಯಿಂದ ದೊಡ್ಡ ಸಿಟಿಗೆ, ಹಳ್ಳಿಯಿಂದ ಸಬ್ ಸಿಟೀಸ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು, ಏನಾದರೂ ಒಂದು ಸಾಧನೆನ ಮಾಡಬೇಕು ಅಂಥೇಳಿ ಬಹಳಷ್ಟು ಜನ ಕನಸು ಕತ್ಕೊಂಡು ಬಂದಿರ್ತೀರ. ಆ್ಯಂಡ್ ನೀವು ಅನ್ಕೊಂಬಂದಿದ್ದು ಆರು ತಿಂಗಳೊಳಗೆ ಆಗಿರ್ಲಿಕ್ಕಿಲ್ಲ, ಅಥವಾ ನೀವು ಏನು ಅನ್ಕೊಂಬಂದಿದ್ರೋ ಅದರೊಳಗೆ ಯಾವುದೂ ಕೂಡ ಪಾಸಿಬಲ್ ಆಗಿರ್ಲಿಕ್ಕಿಲ್ಲ. But don't lose your hope. ನಿಮ್ಮದೇ ಆದಂಥ ಐಡೆಂಟಿಟಿನ ಕ್ರಿಯೇಟ್ ಮಾಡೋದು ಈ ಜಗತ್ತಿನೊಳಗೆ ಅಷ್ಟು ಸುಲಭ ಅಲ್ಲ. ಇಂಥ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನೀವೇನು ಅನ್ಕೊಂಬಂದಿರೋ ಅದಕ್ಕಾಗಿ ಸಿಕ್ಕಾಪಟ್ಟೆ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. And so many times like ನೀವು ಅನ್ಕೊಂಬಂದಿದ್ದು ಏನೂ ಆಗೋದಿಲ್ಲ, ಬಟ್ ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ನಿಮಗೆ ಸ್ವಲ್ಪ ಪೇಷನ್ಸ್ ಇರಲಿ. ಆ್ಯಂಡ್ ಆರು ತಿಂಗಳಿಂದ ಏನು ಮಾಡ್ತಿದ್ರೋ, ಏನು ಮಿಸ್ಟೇಕ್ ಮಾಡಿದಿರೋ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಸೇಮ್ ಮಾಡಬೇಡ್ರಿ, ಸೇಮ್ ಮಿಸ್ಟೇಕ್ ಮಾಡಬೇಡ್ರಿ. ಹಂಗಂತ ಮಿಸ್ಟೇಕ್ ಮಾಡೋದನ್ನು ಬಿಡಬೇಡ್ರಿ. ಮಿಸ್ಟೇಕ್ ಮಾಡಿರಿ, ಆದರೆ ಮಾಡಿರುವಂಥ ಮಿಸ್ಟೇಕ್ನೇ ರಿಪೀಟ್ ಮಾಡೋಕ್ಕೆ ಹೋಗಬೇಡ್ರಿ. ಆ್ಯಂಡ್ ಮುಂದಿನ ಆರು ತಿಂಗಳೊಳಗೆ ಒಂದು ಟಾರ್ಗೆಟ್ಸ್ಗಳನ್ನು ಸೆಟ್ ಮಾಡಿಕೊಡ್ರಿ, ಏನೇನು ಮಾಡಬೇಕು ನೆಕ್ಸ್ಟ್ ಆರು ತಿಂಗಳಾದಮೇಲೆ. ಅಗೇನ್ ಡಿಸೆಂಬರ್ ತರ್ಟಿಯತ್ಗೆ ನಾನು ಡೆಫಿನೆಟ್ಲಿ ಒಂದು ವಿಡಿಯೋನ ಮಾಡ್ತೀನಿ. ಆ್ಯಂಡ್ ಇದನ್ನು ನೆನಪಿಟ್ಕೊಡ್ರಿ, ಇದಕ್ಕೆ ಲಿಂಕ್ ಹಾಕಿನೂ ಕೂಡ ಅದಕ್ಕೆ ಹೇಳ್ತೀನಿ. ನೀವೇನೇನು ಅಂದ್ಕೊಂಡಿದ್ರಿ, ಏನೇನು ಮ್ಯಾನಿಫೆಸ್ಟ್ ಮಾಡಿದ್ರಿ, ಅದನ್ನೆಲ್ಲ ನೆನಪಿಸ್ಕೊಡ್ರಿ. ಸರ್, ಆರು ತಿಂಗಳಿಂದ ಕಾಲ್ಫಾರ್ಮ್ ಆಗಲಿಲ್ಲ, ಏನೂ ಆಗಲಿಲ್ಲ, ಕಾಲ್ಫಾರ್ಮ್ ಆದರಲ್ಲಿ ನಾವು ಪಾಸ್ ಆಗಿಲ್ಲ, ಈಗ ಮುಂದೆ ಆಗ್ತೀವ ಅಂದರೆ ಎಸ್, ಪಾಸ್ ಆಗಲಿಕ್ಕೆ ಒಂದು ಎಕ್ಸಾಮು ಆಲ್ರೆಡಿ ನೀವು ಹಂಡ್ರೆಡ್ ಕ್ವಶನಲ್ಲಿ ಐವತ್ತು, ಅರವತ್ತು, ಮೂವತ್ತು, ನಲ್ವತ್ತು ಕರೆಕ್ಟ್ ಮಾಡ್ತಿರ್ತೀರಿ. ಒಂದು ಎಕ್ಸಾಮ್ ಬರ್ತದ, ಅದರೊಳಗೆ ನೀವು ಎಪ್ಪತ್ತು ಎಂಬತ್ತು ಮಾಡ್ತೀರಿ, ನೀವು ಪಾಸ್ ಹಾಕಿರಿ. ಈ ಭರವಸೆ ನಿಮ್ಮ ಮೇಲೆ ನಿಮಗೆ ಇರಲಿ. ಬೇರೆ ಜಗತ್ತೇನು ಹೇಳ್ತಾರೋ ಅದನ್ನು ಕೇಳಬೇಡ್ರಿ. ಆರು ತಿಂಗಳವರೆಗೂ ಬೇರೆ ಯಾವುದೇ ವಿಷಯಕ್ಕಾಗಲಿ, ಬೇರೆ ಯಾವುದೇ ವ್ಯಕ್ತಿಗಾಗಲಿ, ನಿಮ್ಮ ಮನಸ್ಸಾಗಲಿ, ನಿಮ್ಮ ರೂಮಿನ ಡೋರ್ ಆಗಲಿ, ಎರಡನ್ನೂ ಕೂಡ ಬಂದ್ ಮಾಡ್ಕೊಳ್ರಿ. ಆ್ಯಂಡ್ ಯಾವ ಎಕ್ಸಾಮ್ಗೆ ಓದ್ತಿದ್ದೀರಾ, ಏನು ಗುರಿ ಇಟ್ಕೊಂಡ್ಬಂದಿದ್ದೀರಾ, ಅದ್ರ ಮೇಲೇ ಅಗೇನ್ ಫೋಕಸ್ ಮಾಡಿರಿ. ಆ್ಯಂಡ್ ಇನ್ನೂ ಆರು ತಿಂಗಳಿದೆ, ನೀವು ಸಕ್ಸಸ್ ಆಗಲಿಕ್ಕೆ ಒಂದೇ ಒಂದು ಚೆನ್ನಾಗಿರುವಂಥ ಆ್ಯಂಡ್ ನಿಮಗೆ ಜಾಸ್ತಿ ಗೊತ್ತಿರುವಂಥ ಕ್ವಶನ್ ಪೇಪರ್ ಬರಬೇಕು, ಅದಕ್ಕೆ ನೀವು ಪ್ರಿಪ್ರೇಷನ್ ಮಾಡಬೇಕು. ಆ್ಯಂಡ್ ಅಷ್ಟೇ ಗೈಸ್, ಇಷ್ಟು ಅವಶ್ಯಕತೆ ಇದೆ. ಅದು ಬಂದೇ ಬರುತ್ತೆ ನಿಮ್ಮ ಜೀವನದೊಳಗೂ ಕೂಡ, ನೀವು ಗೆಲ್ತೀರಿ, ಆ ಭರವಸೆ ಇಟ್ಕೊಂಡು ಹೋಗ್ರಿ. ಆ್ಯಂಡ್ ಜಾಬ್ ಬಿಟ್ಟು ಬಂದವ್ರಿಗೆ ಈ ಪೇನ್ ಇರುತ್ತೆ, ಅರೆ ನಾನು ಇರುವಂಥ ಜಾಬ್ ಬಿಟ್ಟು ಬಂದೆ, ಇಲ್ಲಿ ಬಂದು ಏನೂ ಆಗೋಲಾಗೈತಿ, ಆಮೇಲೆ ನನಗೆ ಎಂದಾದರೂ ಜಾಬ್ ಸಿಗುತ್ತೋ ಇಲ್ವೋ, ಅಥವಾ ನಾನು ತಪ್ಪು ಫೀಲ್ಡಿಗೆ ಬಂದ. ನೋ, ನೀವು ಬಂದಿದ್ದೀರಿ, ಎಕ್ಸ್ಪೀರಿಯನ್ಸ್ ಮಾಡತ್ತೀರಿ. ಸೊ ನೋಡಿ, ಕಷ್ಟ ಬಂದಾಗಲೂ ನೀವು ಫೇಸ್ ಮಾಡಬೇಕು, ಇಷ್ಟ ನಿಮ್ಮದೇ ಆದಾಗ ಸುಖ ಬಂದಾಗಲೂ ಫೇಸ್ ಮಾಡಬೇಕು. But one thing definitely you have to remember is, ಕಷ್ಟ ಬಂದಾಗ ಸಿಕ್ಕಾಪಟ್ಟೆ ಕೂಗು ಹೋಗೋದು ಆ್ಯಂಡ್ ಖುಷಿ ಆದಾಗ ಸಿಕ್ಕಾಪಟ್ಟೆ ಹಿಗ್ಗೋದು. ಇದನ್ನು ನಾವು ಯಾವ ದಿನ ಕಂಟ್ರೋಲ್ ಮಾಡ್ತೀವೋ ಅದೇ ದಿನ ಡೆಫಿನೆಟ್ಲಿ ನಾವು ನಾರ್ಮಲ್ ಆಗಿ, ಅಂದರೆ ಜಗತ್ತಿನೊಳಗೆ ಆಗು ಹೋಗುಗಳು ನಮ್ಮ ಮೇಲೆ ಅಷ್ಟೊಂದು ಇಫೆಕ್ಟ್ ಆಗೋದಿಲ್ಲ. ಎಸ್, ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಯಂಗ್ ವಯಸ್ಸಿನೊಳಗೆ ಈ ಫ್ಲಕ್ಚುಯೇಷನ್ ಆಗೋದು ತುಂಬಾ ಸಾಮಾನ್ಯವಾಗಿರುತ್ತೆ. ಓಕೆ, ಆರು ತಿಂಗಳು ಹೋಗಿರ್ಬೋದು, ಬಟ್ ಉಳಿದಿರುವಂಥ ಆರು ತಿಂಗಳನ್ನು ಎಷ್ಟು ಒಳ್ಳೆ ರೀತಿಯೊಳಗೆ ನೀವು ಉಪಯೋಗಿಸ್ಕೋತಿರೋ, for me also it is challenging, for you people also it is challenging. ನಾನು ಕೂಡ ನನ್ನದೇ ಆದಂಥ ಸೆಟ್ ಆಫ್ ಥಿಂಗ್ಸ್ಗಳನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಕಂಟಿನ್ಯೂಯೇಷನ್, ನಿಮ್ಮ ಡೆಡಿಕೇಶನ್, ನಿಮ್ಮ ಡಿಟರ್ಮಿನೇಷನಿಂದ ನಿಮಗೆ ಸಕ್ಸಸ್ ಸಿಗುತ್ತೆ. Not for any other thing. ಯಾರೂ ಬಂದು ನಿಮ್ಮ ಜೀವನವನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಆರು ತಿಂಗಳೊಳಗೆ ನಾನು ಅಂದ್ಕೊಂಡಿದ್ದೆ ನಮ್ಮ ಬ್ರದರ್ ಬರ್ತಾನೆ, ನಮ್ಮ ಸಿಸ್ಟರ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಯಾರೋ ಬಂದು ಏನೋ ಹೆಲ್ಪ್ ಮಾಡ್ತಾರೆ. ನೋ ಗೈಸ್, ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬರಬೇಕಾಗಿತ್ತು ಅಂದರೆ ಅದಕ್ಕೆ ನೀವೇ ಕಾರಣೀಭೂತರಾಗಿರಬೇಕು. ನೀವು ಸ್ವರ್ಗಕ್ಕೆ ಹೋಗಬೇಕಾದ್ರೆ ನೀವು ಎಲ್ಲಿ ತನಕ ಸಾಯೋದಿಲ್ಲ ಅಲ್ಲಿ ತನಕ ಸ್ವರ್ಗಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಫರ್ಟ್ನ ಮಾಡಿರಿ. ಸೆಕೆಂಡ್ ಕ್ವಶನ್ ನಾನು ಅಡ್ರೆಸ್ ಮಾಡಬೇಕು. ಇತ್ತೀಚೆಗೆ ಅಗ್ನಿವೀರ ಆಗಿರ್ಬೋದು, so many S S C ಒಳಗೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರದವರೆಗೂ ಜಾಬ್ ಕರೀತಿದ್ದಾರೆ, ಬ್ಯಾಂಕ್ ಪಿ ಒ ಕರೀತಿದ್ದಾರೆ, ಬ್ಯಾಂಕ್ ಕ್ಲರಿಕಲ್ ಜಾಬ್ಸ್ ಕರೀತಿದ್ದಾರೆ, ವೇರಿಯಸ್ ಅದರ್ ಕೇಂದ್ರ ಸರ್ಕಾರದ ಪರೀಕ್ಷೆಗಳನ್ನು ಕರೀತಿದ್ದಾರೆ ಹಾಗೂ ರಾಜ್ಯ ಸರ್ಕಾರದ ಪರೀಕ್ಷೆಗಳನ್ನ ಕರೀತಿದ್ದಾರೆ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಏನು ನನಗೆ ಡೌಟ್ ಕೇಳಿದ್ದು ಅಂದರೆ, ಸರ್ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಓದ್ಲು ಅಥವಾ ಕೇಂದ್ರ ರಾಜ್ಯ ಸರ್ಕಾರದ ಎಕ್ಸಾಮ್ಗೆ ಓದ್ಲು, ಈಗ ಎಸ್ ಎಸ್ ಸಿ ಕರೆದಿದ್ದಾರೆ, S S C C G L, P S I ಎಕ್ಸಾಮ್ಗೆ ಓದ್ಲು ಅಥವಾ ಎಸ್ ಎಸ್ ಸಿಗೆ ಓದ್ಲು ಅನ್ನುವಂಥ ಕನ್ಫ್ಯೂಷನ್ ಒಳಗೆ ಯಾರಿದ್ದೀರಿ? I am giving you one clarity guys. ನಿಮಗೆ ಕೆಪಾಸಿಟಿ ಇದೆ, I can manage that much English. S S C C G L ಒಳಗೆ English and maths both things plays very very important role. ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಗೊತ್ತಿದೆಯಾ, ಮೀನ್ಸ್ ಮ್ಯಾನೇಜಬಲ್ ಇಂಗ್ಲೀಷ್ ಗೊತ್ತಿದೆಯಾ, ಆ್ಯಂಡ್ ಮ್ಯಾಥ್ಸ್ ಒಳಗೆ ನೀವು ಚೆನ್ನಾಗಿದ್ದೀರಾ, go ahead with central government job. Sir ಮತ್ತು ಪಿ ಎಸ್ ಐ ಎಕ್ಸಾಮ್ ರೀ, ಎಸ್, ಇನ್ನೂ ಕಾಲ್ಫಾರ್ಮ್ ಇಲ್ಲ, ನೋಟಿಫಿಕೇಶನ್ ಆದಮೇಲೂ ಕೂಡ ನೀವು ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ಬೋದು. ಆ್ಯಂಡ್ ಅಲ್ಲಿ ಓದಿರುವಂಥ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಅಲ್ಲಿ ಹೋಗಿರುವಂಥ ಇಂಗ್ಲೀಷ್ ಆಗಿರ್ಬೋದು, ನಿಮಗೆ ಟ್ರಾನ್ಸ್ಲೇಷನ್ಗೆ ಅಲ್ಲಿ ಓದಿರುವಂಥ G K, history, polity, economy, geography, ನೀವು ಅಲ್ಲಿ ಏನು ಓದಿರ್ತೀರೋ ಅದು ಇಲ್ಲಿ ಉಪಯೋಗ ಆಗುತ್ತೆ. Don't think too much. ಈಗ ಕೇಂದ್ರ ಸರ್ಕಾರದ ಎಕ್ಸಾಮ್ ಇದೆಯಾ, ನಿಮ್ಮ ಕ್ವಾಲಿಫಿಕೇಶನ್ ಇದೆಯಾ, go ahead with that. Okay, ಬರೀರಿ, nothing wrong in it. Okay, ಕೇಂದ್ರ ಸರ್ಕಾರದ್ದು and in national international issues ಎಲ್ಲ ಕವರ್ ಆಗ್ತವೆ. ಯಾವಾಗ ಇಲ್ಲಿ ಪಿ ಎಸ್ ಐ ಎಕ್ಸಾಮ್ ಬರುತ್ತೆ, ಸೊ ಇಲ್ಲಿ ಬರೀರಿ. ಆವಾಗ ಇನ್ನೂ ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಇರುತ್ತೆ, ಆವಾಗಲೂ ಕೂಡ ನೀವು ಪ್ರಿಪೇರ್ ಮಾಡ್ಬೋದು. ಸರ್ ನನಗೆ ಇಂಗ್ಲೀಷ್ ಆ್ಯಂಡ್ ಮ್ಯಾಥ್ಸ್ ಅಷ್ಟು ಬರೋದಿಲ್ಲ, maths S S C C G ಎಲ್ಗೆ ಸ್ವಲ್ಪ ಅಲ್ಲ ಜಾಸ್ತಿನೇ ಬೇಕು. ಓಕೆ, ಸೊ ಅಷ್ಟು ಬರೋದಿಲ್ಲ ಅಂತ ಯಾರಿದ್ದೀರಿ? ಎಸ್, I can agree. ನೀವು ಆರ್ಟ್ಸಲ್ಲಿ ಓದಿರ್ಬೋದು ಅಥವಾ ಮ್ಯಾಥ್ಸ್ ಒಳಗೆ ಇಂಟ್ರೆಸ್ಟ್ ಇಲ್ಲದೇ ಇರೋರು ಇರ್ಬೋದು. Don't worry, stick to state government jobs only. ಅದ್ರ ಸಂಬಂಧನೇ ಪ್ರಿಪೇರ್ ಮಾಡಿರಿ. ನಾಳೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಇಲ್ಲಿ ಗೆಲ್ತೀನಿ ಅಂತ ಬಂದವನು ಸೋಲ್ಲಿಕ್ಕೂ ಕೂಡ ರೆಡಿ ಇರಬೇಕು. ಓಕೆ, ಸೊ ಸೋಲು ಮಾತ್ರ ನಮಗೆ ಜೀವನವನ್ನು ಕಲಿಸುತ್ತೆ guys, try to understand. So ಸೋತಿದ್ದೀರಾ, ಭಾಳ ಸರ್ತಿ ಸೋತಿದ್ದೀರಾ, ಯಾರು ಮಲ್ಟಿಪಲ್ ಟೈಮ್ ಫೇಲ್ ಆಗಿದ್ದೀರಿ, ನನಗನ್ಸುತ್ತೆ ನಿಮಗೆ ಜೀವನದೊಳಗಿನ ಪಾಠಗಳು ಭಾಳ ಚೆನ್ನಾಗಿ ಗೊತ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸೋಲು ಆದಾಗ ಮಾತ್ರ ಮನುಷ್ಯನಿಗೆ ಸಂಬಂಧಗಳ ಬಗ್ಗೆ ಗೊತ್ತಾಗೋದು, ಯಾರು ರೀಲ್ ಇದ್ದಾರೆ ಯಾರು ರಿಯಲ್ ಇದ್ದಾರೆ. ಸೊ ಸೋಲಾದಾಗ ಮಾತ್ರ ನಮ್ಮನ್ನು ನಮ್ಮ ಪಾರ್ಟ್ನರ್ ಎಷ್ಟು ಪ್ರೀತಿ ಮಾಡ್ತಾರೆ, ನಮ್ಮ ಬ್ರದರ್ ಸಿಸ್ಟರ್ ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ನಮ್ಮ ತಂದೆ ತಾಯಿ ಎಷ್ಟು ಪ್ರೀತಿ ಮಾಡ್ತಾರೆ, ನಮ್ಮ ಸಮಾಜ ನಮ್ಮನ್ನು ಎಷ್ಟು ಪ್ರೀತಿ ಮಾಡುತ್ತೆ, ಇವರೆಲ್ಲರ ನಿಜ ಮುಖವನ್ನು ನೋಡಬೇಕು ಅಂದರೆ ಲೈಫ್ ಒಳಗೆ ಫೇಲ್ ಆಗಬೇಕು guys. This is the truth. So ಅದಕ್ಕೆ ನೀವೆಲ್ಲ ಯಾರ್ಯಾರು ಆಗಿರ್ತೀರಿ ಯುವಕರನ್ನೆಲ್ಲ ನೋಡಿರ್ತೀರಿ, ನೋಡಿರಿ. ಆ್ಯಂಡ್ ಆರು ತಿಂಗಳ ಟಾರ್ಗೆಟ್, ನೆಕ್ಸ್ಟ್ ಆರು ತಿಂಗಳ ಟಾರ್ಗೆಟ್ ಏನು ಫಿಕ್ಸ್ ಮಾಡಿರಿ. ಸರ್ಕಾರಿ ಉದ್ಯೋಗನೇ ಬೇಕಾ? ಬೇಕು ಅಂದರೆ ಯಾವ ಉದ್ಯೋಗಕ್ಕಾಗಿ ನೀವು ಪ್ರಯತ್ನ ಮಾಡ್ತಿದ್ದೀರಿ ಕೆಳಗಡೆ ಹಾಕ್ರಿ. ಸೊ ಯಾರು ಕೂಡ ಸರ್ಕಾರಿ ಕೆಲಸಕ್ಕಾಗಿ ಇನ್ನೂ ಎಷ್ಟು ವರ್ಷ ಕಾಯಬೇಕು ಮತ್ತು ಎಷ್ಟು ಓದಬೇಕು ಅನ್ನುವಂಥ ಪ್ರಶ್ನೆ ಇದ್ದರೆ ಆಗೋವರೆಗೂ ಕಾಯಲೇಬೇಕು, ಆಗೋವರೆಗೂ ಓದಲೇಬೇಕು. That is the only answer I am having guys. Best okay, ನಿಮ್ಮ ಜೀವನದೊಳಗೂ ಕೂಡ ಬೆಸ್ಟ್ ಥಿಂಗ್ಸ್ ಬಂದೇ ಬರ್ತವೆ, ಆದರೆ ಅದಕ್ಕಾಗಿ ಪ್ರಿಪ್ರೇಷನ್ ಮಾಡಿರಿ, ಇನ್ನೂ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಡ್ರಿ, ಇನ್ನೂ ಜಾಸ್ತಿ ಓದ್ರಿ. ಓಕೆ, ಸೊ ಆಮೇಲೆ ಪಾಸಿಟಿವ್ ಮೈಂಡಿಂದ ಜೀವನ ಮಾಡಿ. ಓಕೆ, ನಾಳೆ ನಾನು ಪಾಸ್ ಆಗಲಿಲ್ಲ ಅಂದರೂ ಕೂಡ ಎಸ್, ಸರ್ಕಾರಿ ಉದ್ಯೋಗನೇ ಒಂದು ಜೀವನ ಅಲ್ಲ. ಸೊ ಜೀವನ ಸರ್ಕಾರಿ ಉದ್ಯೋಗ ಜೀವನದೊಳಗೆ ಒಂದು ಪಾರ್ಟ್ ಅಂತ ನೀವು ತಿಳ್ಕೋಬೇಕು. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನಾನು ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ನಮ್ಮ ಲೈಬ್ರರಿಯಲ್ಲಿ ಅಡ್ಡಾಡಬೇಕಾದ್ರೆ ಬಹಳಷ್ಟು ವಿದ್ಯಾರ್ಥಿಗಳನ್ನ ಕೇಳಿದ್ದೀನಿ, ಏನು ಮಾಡ್ತಿದ್ದೀರಾ ಅಂತ. ಸರ್ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೀವಿ ಆ್ಯಂಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದೀನಿ, ಎರಡು ತಾಸು ಮೂರು ತಾಸು ಅಂತ ಹೇಳ್ತಿದ್ದೀರಾ. ಆ್ಯಂಡ್ ಬಹಳಷ್ಟು ಜನ ನಾವು ಕೆಲಸ ಮಾಡಿ ಓದ್ತಿದ್ದೀವಿ ಸರ್, ನಮಗೂ ಸ್ವಲ್ಪ ಏನ್ರಿ ಹೇಳ್ರಿ ಅಂತೀರಿ. ನಾನು ಹೇಳ್ತಿದ್ದೀನಿ, ಯಾರ್ಯಾರೆಲ್ಲ ಕೆಲಸ ಮಾಡಿ ಓದ್ತಿದ್ದೀರಾ, I really like your courage guys. Courage ಅಷ್ಟೇ ಅಲ್ಲ, ನಿಮಗೆ ದೇವರು ಕೊಟ್ಟಂಥ ಒಂದು ಅಪಾರ್ಚುನಿಟಿ ಅಂತ ನನಗನ್ಸುತ್ತೆ. ಎಲ್ಲಿವರೆಗೂ ನೀವು ಅರ್ನ್ ಮಾಡೋದಿಲ್ಲ ಅಲ್ಲಿವರೆಗೂ ದುಡ್ಡಿನ ಬೆಲೆ ಗೊತ್ತಾಗೋದಿಲ್ಲ. ನೀವು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ರೆ you are luckiest person. ನಾಳೆ ನೀವು ಸರ್ಕಾರಿ ಉದ್ಯೋಗದೊಳಗೆ ಹೋದರೆ, ಬೇರೆ ಜಾಬ್ ಒಳಗೆ ಹೋದಾಗ ಅದರ ಮಹತ್ವ ನಿಮ್ಗೆ ಗೊತ್ತಾಗುತ್ತೆ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನೀವು ಕೆಲಸ ಮಾಡಿದ್ರೆ ಹೊರತು ನೀವು ಯಾರ್ಕಿಂತನೂ ಕಡಿಮೆ ನಾನು ಕೆಲಸ ಮಾಡೋದ್ರಿಂದ ನನ್ನ ಮಾನ್ ಮುಕ್ಕಾಗುತ್ತೇನೋ, ನೋ ಗೈಸ್. ನೀವು ಎಲ್ಲಿ ತನಕ ಅರ್ನ್ ಮಾಡೋದಿಲ್ಲ ನೋಡು, ನೀವು ಎಲ್ಲಿ ತನಕ ಲೈಫ್ನಾಗ ಮುಂದೆ ಬರೋದಿಲ್ಲ ನೋಡು, ನೀವು ಎಲ್ಲಿ ತನಕ ಅಪ್ಡೇಟ್ ಆಗೋದಿಲ್ಲ ನೋಡು, ನೀವು ಈ ಜಗತ್ತಿಗೆ ನಾನು ಕೂಡ ಹಿಂಗಂತ ತೋರಿಸಿದ್ರು ಅಲ್ಲಿ ತನಕ ಯಾವ ಹಳಿ ನಾಯಿನೂ ಕೂಡ ಮೂಸಿ ನೋಡಂಗಿಲ್ಲ. ಆ್ಯಂಡ್ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಇವನ್ ನಾಯಿ ಕೂಡ ಹತ್ರ ಬರೋದಿಲ್ಲ, ಯಾಕಂದರೆ ಅದಕ್ಕೆ ಗೊತ್ತು ಇದ್ರ ಬಲ್ಲಿ ಬಿಸ್ಕೆಟು ಇಲ್ಲ ನನಗೆ ಹಾಕಕ್ಕೆ ಅಂತ. ಸೊ that's why ನೀವು ಮುಂದೆ ಬರಬೇಕಾ, ಕಾಯಲೇಬೇಕು. Sacrifice is necessary. ಈ ಜಗತ್ತಿನೊಳಗೆ ಐಡೆಂಟಿಟಿ ಕ್ರಿಯೇಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಓದ್ತೀರಿ ತಾನೇ? ಸೊ ನಾನು ಒಂದು ಹೋಪಿಂದ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆಲ್ವೇಸ್ ರಿಮೆಂಬರ್ ಗೈಸ್, ನಿಮಗೂ ಕೂಡ ಒಳ್ಳೆ ಕಾಲ ಬಂದೇ ಬರುತ್ತೆ, ನೀವು ಕೂಡ ಗೆದ್ದೇ ಗೆಲ್ತೀರಿ. ಅಲ್ಲಿವರೆಗೂ ಕಾಯಲೇಬೇಕು, ಅಲ್ಲಿವರೆಗೂ ಎಷ್ಟಾಗುತ್ತೋ ಅಷ್ಟು ನೀವು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಸಕ್ಸಸ್ಫುಲ್ ಆಗಲಿಕ್ಕೆ sacrifice is definitely necessary. Next ಆರು ತಿಂಗಳು ನಾನು ನಿಮ್ಮ ಜೊತೆ ಇರ್ತೀನಿ. ಅಗೇನ್ ಆ್ಯಂಡ್ ಅಗೇನ್ ಈ ಥರದ ವಿಡಿಯೋಗಳನ್ನ ಮಾಡ್ತಿರ್ತೀನಿ. ಇವನ್ ನನ್ನ ನಾನು ಮೋಟಿವೇಟ್ ಮಾಡಿಕೊಂಡು ನನ್ನ ಕೆಲಸಗಳೇನಿದಾವೆ, ಸೊ ಐದಾರು ಪುಸ್ತಕಗಳನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಕಾಂಪಿಟೇಟಿವ್ ಎಕ್ಸಾಮ್ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂಥವು, ಅವ್ರ ಮೇಲೆ ಫುಲ್ ವರ್ಕ್ ಮಾಡಬೇಕು. ಆಮೇಲೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನ ನಾನು ಮೀಟ್ ಆಗಬೇಕು, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನ ನಾನು ರೀಚ್ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಕಂಟಿನ್ಯೂಸ್ ಆಗಿ ಕ್ಲಾಸಸ್ನು ಮಾಡ್ತಿರ್ತೀನಿ ಆ್ಯಂಡ್ ವಿಡಿಯೋಸ್ನು ಮಾಡ್ತಿರ್ತೀನಿ. ಒಟ್ಟಿನಲ್ಲಿ ನಾನಾಗಿರ್ಬೋದು, ನೀವು ಆಗಿರ್ಬೋದು, ಏನೋ ಒಂದು ಜಗತ್ತಿನೊಳಗೆ ಇಂಥ ಒಂದು ಜಗತ್ತಿನೊಳಗೆ ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀವಿ ಅಂದರೆ ಮಾಡಬೇಕು ಅಂತ ಡೆಫಿನೆಟ್ಲಿ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಸ್ಟಿಕ್ ಆಗಿರ್ತೀನಿ, ನೀವು ಆಗಿರ್ತೀರಲ್ವಾ, ಗೆಲ್ಲಲಿಕ್ಕೆ ರೆಡಿ ಇರ್ತೀರ ಇದ್ದೀರಲ್ವಾ? ಸೊ ನೀವು ಓದ್ತಿದ್ದೀರಲ್ವಾ, ಇನ್ನು ಮುಂದೆ ಕೂಡ ಕಂಪಲ್ಸರಿಯಾಗಿ ಓದ್ತಿರಲ್ವಾ? ಶ್ರದ್ಧೆ ಭಕ್ತಿಯಿಂದ ಇದನ್ನೇ ಮಾಡಬೇಕು. ಓಕೆ, ಇದನ್ನೇ ಓದಬೇಕು. ಸೊ ನೆಕ್ಸ್ಟ್ ಸಿಕ್ಸ್ ಮಂತ್ಸು ಬೇರೆ ಯಾವ ಕೆಲಸಕ್ಕೂ ಬೇರೆ ಯಾರಿಗೂ ನೀವು ಓಪನ್ ಆಗಿರಬೇಡ್ರಿ. Just close your eyes, just put all hard work and daily ನಿಮ್ಮಷ್ಟಕ್ಕೆ ನೀವೇ ಹೇಳ್ಕೊಡ್ರಿ, ಎಸ್ ಆಲ್ is well, ನನಗೂ ಕೂಡ ಒಳ್ಳೆ ಸಮಯ ಬಂದೇ ಬರುತ್ತೆ. Just work hard. Okay, so smart work ಆಮೇಲೆ ಬರುತ್ತೆ. ಜಸ್ಟ್ ವರ್ಕ್ ಹಾರ್ಡ್ ಆ್ಯಂಡ್ ನೀವು ಅಂದುಕೊಂಡಿರುವಂಥ ಎಲ್ಲ ಗುರಿಗಳು ಕೂಡ ನೀವು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಲಿ ಅಂತ ನಾನು ನಿಮಗೆ ಹಾರೈಸ್ತೀನಿ guys. All the best and miles to go before I sleep. You also like this line, then write in comment box. Comment box ಒಳಗೆ ಬಳೀರಿ ಬರೀರಿ ಗೈಸ್. Don't worry, ನಿಮ್ಗೆ ಯಾರಿಗೋ ಕಷ್ಟ ಇದ್ದಾವೆ ಅಂದರೆ ಕಷ್ಟ ಹೆಂಗೆ ಇವಾಗ ಬೆಳಕಾಗಿದೆ ಅಂದರೆ ಕತ್ಲಾಗೇ ಆಗುತ್ತೆ, ಕತ್ಲಾಗಿದೆ ಅಂದರೆ ನೆಕ್ಸ್ಟ್ ದಿನ ಸೂರ್ಯ ಬಂದೇ ಬರ್ತಾನೆ, ಬೆಳಕು ಬಂದೇ ಬರುತ್ತೆ. ಹಾಗೇನೆ ನಿಮ್ಮ ಜೀವನದೊಳಗೂ ಕೂಡ ಕಷ್ಟ ಹೋಗಿ ಸುಖ ಬಂದೇ ಬರುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕು ಆ್ಯಂಡ್ ಡಿಸಪಾಯಿಂಟ್ ಆಗಂಗಿಲ್ಲ, ನೀವು ಹಿಡಿದಿರುವಂಥ ಕೆಲಸ ಬಿಡಂಗಿಲ್ಲ. ಹಠ ಅಂದರೆ ಹಠ ಗೈಸ್. ಬಾಯ್ ಬಾಯ್.